ರಾಕೇಶ್ ಶೆಡ್ ಹೊಡಿಬೇಕು ಅಂತ ಅಂದ್ರೆ ಎಷ್ಟು ಹೋರಾಟ ಮಾಡಿ ಕೆಲಸ ಆಗಿರ್ಬೇಕು ಅದು ಎಲ್ಲ ನಿಮ್ಗೆ ಕರ್ಕೊಂಡು ಡಿ ಕೆ ಅವ್ರಿಗೆ ನಾನು ಫೋನ್ ಮಾಡಿದ್ದೆ ಡಿ ಕೆ ಭೇಟಿ ಮಾಡಿದ್ದೆ

ನಾನು ಇವತ್ತಿಂದ ಹೋರಾಟ ಮಾಡ್ತಾ ಇಲ್ಲ ನಾವು ಈ ಕೃತ್ಯಗಳನ್ನೆಲ್ಲ ಕಡಿಮೆ ಆಗ್ಬೇಕು ನಮ್ ಕ್ಲೀನ್ ಆಗ್ಬೇಕು ಅಂತ ನಾನು ಬಹಳ ಹೋರಾಟ ಮಾಡ್ತಾ ವಿಡಿಯೋ ಇದೀನಿರೋದು ಇವತ್ತಿನ ನಾನು ಫೇಸ್ಬುಕ್ ಅಲ್ಲಿ ಎಲ್ಲಾ ನಾನು ಹೋರಾಟ ಮಾಡಿದೀನಿ ಕೋರ್ಟ್ ಅಲ್ಲೂ ಹೋರಾಟ ಮಾಡಿದೀನಿ ಅವ್ರ ಅವ್ರ ವಿರುದ್ಧವಾಗಿ ಚರ್ಚೆನೇ ಇಲ್ಲ ಅಂತ ಹೇಳಿ ಸರಿ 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 ಆಯ್ತಾ ದುಡ್ಡಣ್ಣ ರಾಕೇಶ್ ಶೆಟ್ಟಿಯನ್ನ ಹೆಂಗ ಹೊಡಿಬೇಕು ಅಂತ ಅಂದ್ರೆ ಎಕ್ ಹೋರಾಟ ಎಷ್ಟು ಕೆಲಸ ಆಗಿರ್ಬೇಕು

ಹೋರಾಟ ಮಾಡ್ತಾ ಇಲ್ಲ ನಾವು ಈ ಕೃತ್ಯಗಳನ್ನೆಲ್ಲ ಕಡಿಮೆ ಆಗ್ಬೇಕು ನಮ್ ತಾಲೂಕ್ ಕ್ಲೀನ್ ಆಗ್ಬೇಕು ಅಂತ ನಾನು ಅಲ್ಲಿ ಮಾಡ್ತಾ ಇದ್ದೀನಿ ನನ್ನ ವಿಡಿಯೋ ಬಿಟ್ಟಿರೋದು ಇವತ್ತೇನು ಬಿಟ್ಟಿರೋದು ನಾನು ಫೇಸ್ಬುಕ್ ಅಲ್ಲಿ ಎಲ್ಲ ನಾನು ಹೋರಾಟ ಮಾಡಿದ್ದೀನಿ ಕೋರ್ಟ್ ಅಲ್ಲೂ ಹೋರಾಟ ಮಾಡಿದ್ದೀನಿ ಅವ್ರ ಅವ್ರ ವಿರುದ್ಧವಾಗಿ ಚರ್ಚೆನೇ ಇಲ್ಲ ಅಂತ ಹೇಳಿ ಸರಿ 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 ಆಯ್ತಾ